ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ Srinandan, Agri Brother YouTube channel. ಇವತ್ತು ನಾವು ಇರುವಂಥದ್ದು ಬಾಳಿಲದ ಒಂದು ಎಣ್ಣೆ ಮಿಲ್ ಹತ್ರ, ಸ್ಟ್ಯಾಂಡರ್ಡ್ ಎಣ್ಣೆ ಮಿಲ್ ಅಂತ, ಗಾಣದ ಇದರಿಂದ ಎಣ್ಣೆ ತಯಾರಿಸಿಕೊಡುವಂಥದ್ದು. ಇದರ ಓನರ್ ವಿಶ್ವನಾಥ್ ಭಾರದ್ವಾಜ್ ಕೆದ್ಲ ಅವರಿದ್ದಾರೆ. ಅವ್ರ ಜೊತೆ ನೀವು ಮಾತಾಡೋಣ.
ನಮಸ್ತೆ, ಬನ್ನಿ.
ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಹಾ, ಆರಾಮ್ ಆರಾಮ್.
ನಾವು ನಿಮ್ಮ ಇದನ್ನು ಒಂದ್ಸಲ ನೋಡಿ ಹೋಗುವಂತ ಒಂದದ್ದು, ಸುಮಾರು ದಿವಸ ಆಯ್ತು ನಿಮ್ಮ ಹತ್ರ ಒಂದು ಮಾತಾಡಬೇಕು ಇದು ಅಂತ.
ಆಗ್ಲಿ, ಒಳ್ಳೇದು ಒಳ್ಳೇದು ಒಳ್ಳೇದು. ಹಾ, ನೋಡ್ಬೇಕು, ಒಮ್ಮೆ ಬಂದು ನೋಡಿದ್ರೆ ಗೊತ್ತಾಗ ಎಲ್ಲ ವಿಷಯ ಗೊತ್ತಾಗ್ತದೆ.
ಅಲ್ಲ, ಹೇಗುಂಟು ಬಿಸ್ನೆಸ್ ಎಲ್ಲ ಹೇಗುಂಟು ಈ ಸಲ?
ಪರವಾಗಿಲ್ಲ, ಚೆನ್ನಾಗಿದೆ.
ಇದು ಮೊನ್ನೆ ಯಾರೋ ಹೇಳಿದ್ರು ನಮ್ಮ ಹತ್ರ, ಈ ಎಣ್ಣೆ ಎಲ್ಲ ಒಂದು ಭಾರಿ ಫಸ್ಟ್ ಕ್ಲಾಸ್ ಉಂಟು ಹಾಗೆ ಹೀಗೆ ಅಂತಲ್ಲ.
ಫಸ್ಟ್ ಕ್ಲಾಸ್ ಅಂದ್ರೆ ನಾವು ಎಣ್ಣೆಯನ್ನು ಎಣ್ಣೆಯಾಗಿ ಕೊಡ್ತೇವೆ, ನೈಜವಾಗಿ ಕೊಡ್ತೇವೆ.
ಅದೊಂದು
ಕೊಬ್ಬರಿ ಉತ್ತಮ ಗುಣಮಟ್ಟದ ಕೊಬ್ಬರಿಯನ್ನು ಹಾಕಿ ಹಾಗೆ ಕೊಡ್ತೇವೆ ಅಷ್ಟೇ.
ಮತ್ತೆ ಈಗ ಈಗ ಯಾವ ಊರಿನವರೆಲ್ಲ ಬರ್ತಾರೆ ಇಲ್ಲಿ ಈಗ?
ಸಾಧಾರಣ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ.
ಹಾಂ,
ಇಲ್ಲಿ ಲೋಕದ ಇಲ್ಲಿ ಸುತ್ತಮುತ್ತ ಮತ್ತೆ ದೂರದಿಂದಲೂ ಬರ್ತಾ ಇದ್ದಾರೆ.
ನಿಂತಿಕಲ್ಲು, ಬೆಳ್ಳಾರ ಆಸ್ಪಾಸ್ನವರೆಲ್ಲ ಬರ್ತಾರೆ.
ಎಲ್ಲ ಬರ್ತಾ ಇದ್ದಾರೆ ಸಾಧಾರಣ.
ಮತ್ತೆ ಪುತ್ತೂರು ಈ ಕಡೆಯವರೆಲ್ಲ ಬರೋರಿದ್ದಾರೆ, ಸುಳ್ಯ, ಪುತ್ತೂರು, ಕಡಬ.
ಹಾ, ಬರ್ತಾ ಇದ್ದಾರೆ, ಬರ್ತಾ ಬರ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಸ್ಪೆಷಲ್ ಎಂತ ನಿಮ್ಮ ಇದರಲ್ಲಿ ಈಗ?
ನಮ್ದು ಅಂದ್ರೆ ಕೋಲ್ಡ್ ಪ್ರೆಸ್ ಇದು.
ಹಾಂ, ಕೋಲ್ಡ್ ಪ್ರೆಸ್.
ಅಂದ್ರೆ ಒಳಗಡೆ ಇದು ಮಾಡುವ ಕ್ರಶ್ ಮಾಡುವ ಏರಿಯಾ ಮರ ಇರ್ತದೆ, ಒಳಗಡೆ ಸ್ಟೋನ್ ಇರ್ತದೆ.
ಹಾಂ ಹಾಂ,
ಅದರಲ್ಲಿ ನಿಮಗೆ ಎಣ್ಣೆ ಹೀಟ್ ಆಗೋದಿಲ್ಲ.
ಸರಿ.
ಎಣ್ಣೆ ಆಗುವಾಗ ಮಾಮೂಲಿ ನಮಗೆ ಹಾಟ್ ಪ್ರೆಸ್ ಅಲ್ಲಿ ಎ- ಎಪ್ಪತ್ತು ಡಿಗ್ರಿ ಎಬೋ ಹೋಗ್ತದೆ.
ಹ್ಮ್
ಇದರಲ್ಲಿ ಒಂದು ಮೂವತ್ತು ಡಿಗ್ರಿ ರೂಮ್ ಟೆಂಪರೇಚರ್ ಅಲ್ಲಿ ಇರ್ತದೆ, ಮೂವತ್ತ್ ಮೂವತ್ಮೂರು ಡಿಗ್ರಿ ಒಳಗಡೆನೆ ಇರ್ತದೆ ಎಣ್ಣೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಗುಣಮಟ್ಟದಲ್ಲಿರುವ ಕೊಲೆಸ್ಟ್ರಾಲ್ಗಳು ಯಾವುದು ಹಾಳಾಗೋದಿಲ್ಲ, ಬೇಕಾಗಿರೋ ಕೊಲೆಸ್ಟ್ರಾಲ್ಗಳು ಹಾಗೆ ಇರ್ತದೆ.
ಹಾಳಾಗುದಿಲ್ಲ. ಅಂದ್ರೆ ಈಗ ಕೆಲವರಲ್ಲಿ ಈಗ ನಮ್ಮ ಈ ಆಸ್ಪಾಸ್ ಏರಿಯಾದಲ್ಲಿ ಮಾಡುವಾಗ ಎಣ್ಣೆ ನೋಡಿ, ಇದರಲ್ಲಿ ನೀವು ಈಗ ಬಾಟ್ಲಿಲಿ ಹಾಕಿಟ್ಟ ಎಣ್ಣೆ ಗಟ್ಟಿಯಾಗಿ ಉಂಟು.
ಹ್ಮ್. ಹೌದು ಹೌದು
ಅಥವಾ ಈ ಇದು ನೋಡಿ, ನಿಮ್ಮ ಇದರಲ್ಲೇ ಸ್ಟ್ಯಾಂಡರ್ಡ್ ಅಂತ ಉಂಟು, ಸ್ಟ್ಯಾಂಡರ್ಡ್ ಟೈಪಲ್ಲೇ ಇದೆ.
ಹೌದು ಹೌದು
ಈ ಎಣ್ಣೆ ನೋಡೋಗಳೇ ಗೊತ್ತಾಗ್ತದೆ ಸ್ವಲ್ಪ ಹ್ಮ್ ಒಂಥರ ಏನು ಹೇಳೋದು ಅದಕ್ಕೆ, ಬೇರೆಯವರೆಲ್ಲ ಮಾಡೋ ಮಿಷನ್ ಮೆಟಲ್ ಇದರಿಂದ ಮಾಡ್ತಾರಲ್ಲ, ಅದು ಫುಲ್ಲು ವೈಟಿಶ್ ಅಲ್ಲಿ ಇರ್ತದೆ, ತುಂಬ ಕ್ಲಿಯರ್ ಆಗಿರ್ತದೆ.
ಹೌದು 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 ಹೌದು. ಹ್ಮ್
ಇದು ಹಾಗಲ್ಲ, ಸ್ವಲ್ಪ ಕಲರ್ ಚೇಂಜ್ ಇದೆ.
ಹ್ಮ್
ಅದಕ್ಕೆ ಇದಕ್ಕೆ ಎಂತ ವ್ಯತ್ಯಾಸ ಹೇಳ್ಬೋದಾ?
ಅಂದ್ರೆ ನಾವು ಇಲ್ಲಿ ಒಂದನೇದಾಗಿ ಇದು ಹೀಟ್ ಆಗೋದಿಲ್ಲ ಎಣ್ಣೆ.
ಹ್ಮ್
ಇನ್ನೊಂದು ನಾವು ಮೆಷಿನಿಗೆ ಹಾಕ್ಬಿಟ್ಟು ಫಿಲ್ಟರ್ ಮಾಡೋದಿಲ್ಲ, ಹಾಗೆ ಸೆಗ್ಮೆಂಟೇಶನಿಗೆ ನಾಲ್ಕು ದಿವಸ ಒಂದು ವಾರ ಬಿಡ್ತೇವೆ.
ಹ್ಮ್ ಹ್ಮ್
ಹಾಗಾಗಿ ಇದರಲ್ಲಿರುವ ಅಂಶ ಎಲ್ಲ ಅದರಲ್ಲಿ ಹಾಗೆ ಇರ್ತದೆ.
ಹ್ಮ್ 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 ಅಂದ್ರೆ ಈಗ ನೀವು ಬಿಸಿಲಲ್ಲಿಟ್ಟು ಮಾತ್ರ ಅದನ್ನು ಇದು ಮಾಡುವಂಥದ್ದು.
ಹಾ ಹೌದು,
ಮತ್ತೆ ಬಿಸಿಲಲ್ಲಿಟ್ಟು ಸ್ವಲ್ಪ ಇದು ಏನು ಇಂಪ್ಯೂರಿಟೀಸ್ ಎಲ್ಲ ಇರುವಂಥದ್ದು ಕೆಳಗಡೆ ಬಂದು ಕೂತ್ಕೊಳ್ಬೇಕು.
ಅದರ ಹೌ ಹೌದು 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 ಹೌದು
ಮತ್ತೆ ಅದನ್ನು
ಇಲ್ಲಿಗೆ ಹೌದು.
ಫಿಲ್ಟರ್ ಮಾಡುವಂಥದ್ದು. ಎಷ್ಟು ಹೇಗೆ ಫಿಲ್ಟರಿನ ಮತ್ತೆ ನಿಮ್ಮ ಮಿಷನ್ ಎಲ್ಲ ಹೇಗೆ ವರ್ಕ್ ಆಗ್ತದೆ ಅಂತ ಒಂದು ತೋರಿಸ್ಬೋದು.
ಹಾ ನೋಡುವ, ಬನ್ನಿ ಹೋಗುವ.
ಸರಿ, ಇದೀಗ ನಿಮ್ಮ ಕೋಲ್ಡ್ ಪ್ರೆಸ್ ಮಿಷಿನ್ ಅಲ್ಲ?
ಹೌದು.
ಹಾಂ, ನೋಡಿ ಆಲ್ರೆಡಿ ಈಗ ಇದರಲ್ಲಿ ಸ್ವಲ್ಪ ಇದೆಲ್ಲ ಆಗ್ತಾ ಉಂಟು, ಮಾಡ್ತಾ ಇದ್ದಾರೆ ಅವರು.
ನೋಡಿ ನೋಡಿ ಇದು ಕ್ರಷ್ ಮಾಡೋ ಇದು
ಓಕೆ,
ನೋಡಿ, ಇದು ಕ್ರಷ್ ಮಾಡೋ ಇದು ಮರ, ಈ ಒಳಗಡೆ ಇದು ಸ್ಟೋನ್ ಇದೆ, ಸ್ಟೋನ್ ಇದೆ.
ಹಾಂ, ಸ್ಟೋನ್ ಇದೆ ಅಲ್ಲ ನೋಡಿ, ಅದು ಸ್ಟೋನಲ್ಲಿ ಕಾಣ್ತಾ ಇರೋದು ಈಗ ಮರ.
ಇದು ಸ್ಟೋನು, ಇದು ಮರ. ಮರ ಅಂದ್ರೆ ಇದು ಎಲ್ಲ ಮರ ಆಗುದಿಲ್ಲ.
ಹ್ಮ್, ಅಂದ್ರೆ ಯಾವ ಮರ ಯೂಸ್ ಮಾಡ್ತಾ ಇದ್ದಾರೆ ಅದಕ್ಕೀಗ?
ಇದು ತಮಿಳ್ನಾಡು ಇದಕ್ಕೆ ಕೋಲ್ಡ್ ಪ್ರೆಸ್ ಯೂಸ್ ಮಾಡೋದು ತಮಿಳ್ನಾಡಿನ ವಾಗೆ ಮರ ಅಂತ ಹೇಳೋದನ್ನು ಯೂಸ್ ಮಾಡ್ತಾರೆ, ವಾಗೆ ಮರ ಅಂತೇಳಿ.
ತಮಿಳುನಾಡಲ್ಲಿರೋ ವಾಗಿ ಮರ, ಹೊಗೆ ಮರ. ಹಾಂ ಹಾಂ
ಹೌದು, ಅಂದ್ರೆ ಎಲ್ಲ ಕೋಲ್ಡ್ ಪ್ರೆಸ್ ಇದರಲ್ಲಿ ಅದನ್ನೇ ಅದೇ ಮರವನ್ನು ಯೂಸ್ ಮಾಡೋದು.
ಹಾಂ ಹಾಂ ಹಾಂ
ಅಂದ್ರೆ ಇದರಲ್ಲಿ ಹೆಲ್ತ್ಗೆ ಬೆನಿಫಿಟ್ ಆಗೋದು ತುಂಬಾ ಒಳ್ಳೆ ಮರ ಇದು.
ಹಾಂ ಹಾಂ ಸರಿ. ಅಂದರೆ ಈಗ ನಿಮಗೆ ಒಂದು ಹತ್ತು ಕೆ ಜಿ ಎಣ್ಣೆ ತಂದು ಕೊಟ್ಟರೆ ಎಷ್ಟು ಹೊತ್ತಲ್ಲಿ ನಿಮಗೆ ಮಾಡಿಕೊಡ್ಬೋದು ಇದನ್ನೀಗ?
ಅದು ಸ್ವಲ್ಪ ಕೊಬ್ಬರಿ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ,
ಸಾಧಾರಣ ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಆಗ್ತದೆ.
ಆಗ್ತದೆ. ಅಂದರೆ ಇದೀಗ ಇಲ್ಲೆಲ್ಲ ಏಕೆ ಹೀಗೆ ಇಟ್ಟಿದ್ದಾರೆ ಇದನ್ನೀಗ? ಅಂದರೆ ಇದು ಈ ಇದೆಲ್ಲ
ಇದು ಕ್ರಶ್ ಆಗಿದೆ ಎಣ್ಣೆ ಬರೋ ಜಾಗ ಮಾಮೂಲಿ ಮಿಲ್ತಾರೆ.
ಹಾಂ ಇಲ್ಲಿ ಬರ್ತದೆ ಅಲ್ಲ? ಹ್ಞೂ ಹ್ಞೂ ಹ್ಞೂ
ಹೌದು ಹೌದು ಹೌದು. ಇದರಿಂದ ಇದು ಕೆಳಗಡೆ ಸ್ಟೀಲ್ ಇದಕ್ಕೆ
ಹ್ಞೂ
ಬೀಳ್ತದೆ.
ನೋಡಿ, ಇವಾಗ ಎಣ್ಣೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಸುಮಾರೊಂದು ಐದು ನಿಮಿಷ ತಗೊಂಡಿತ್ತು ಅಲ್ಲ?
ಹಾ, ಫೈವ್ ಮಿನಿಟ್ಸ್ ಬೇಕಾಗ್ತದೆ.
ಹಾ,
ನೋಡಿ, ಈ ಎಣ್ಣೆನ ನೀವು ಟಚ್ ಮಾಡಿ ನೋಡಿದ್ರೆ ಗೊತ್ತಾಗ್ತದೆ.
ಟಚ್ ಮಾಡ್ಲಾ?
ಹಾ, ಮಾಡಿ ಮಾಡಿ ಮಾಡಿ.
ಓಕೆ, ಇದು ನಾನು ಬೇರೆ ಮಿಷನ್ ಎಲ್ಲ ನೋಡಿದ್ದೇನೆ, ಎಣ್ಣೆ ಬರುವಾಗ ತುಂಬಾ ಹೀಟಾಗಿ ಬರ್ತಾ ಇತ್ತು.
ಹ್ಮ್ ಹೌದು ಹೌದು.
ಇದನ್ನು ಕೋಲ್ಡ್ ಪ್ರೆಸ್ ಆದ ಕಾರಣ ಹೀಟ್ ಆಗ್ಲಿಲ್ಲ, ಅಂದ್ರೆ ಬಿಸಿ ನಮಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಈಗ ಈ ಎಣ್ಣೆ ಮಾಡ್ಲಿಕ್ಕೆ ಕೊಬ್ಬರಿಯ ಕ್ವಾಲಿಟಿ ಯಾವ ತರ ಅಂತ ನೀವು ಹೇಳ್ಬೋದಾ?
ಕೊಬ್ಬರಿ ತುಂಬಾ ಗುಣಮಟ್ಟದ ಕೊಬ್ಬರಿ ಮಾತ್ರ ನಾವು ಇಲ್ಲಿ ಆಯ್ಕೆ ಮಾಡಿಕೊಳ್ತೇವೆ.
ಹ್ಮ್
ನೋಡಿ, ಇಲ್ಲೇ ಇದೆ ನಾವು ಹಾಕುವಂತ ಕೊಬ್ಬರಿ.
ಹ್ಮ್ ಓಕೆ, ಅಂದ್ರೆ ಈಗ ಕೊಬ್ಬರಿ ಎಷ್ಟು ಬಿಸಿಲು ಅಲ್ಲಿ ಒಣಗಬೇಕು ಅದೇನಾದ್ರು?
ಸಾಧಾರಣವಾಗಿ ನಾವು ತೆಂಗಿನಕಾಯಿಯಲ್ಲೇ ಕೊಬ್ಬರಿ ಆದಂತ ಇದನ್ನು ಒಡೆದ ಕೊಬ್ಬರಿ ಆದ್ರೆ ಒಂದು ನಾಲ್ಕರಿಂದ ಐದು ಬಿಸಿಲಿದ್ರು ಸಾಕಾಗ್ತದೆ.
ಹ್ಮ್ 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 ನಾಲ್ಕರಿಂದ ಐದು ಬಿಸಿಲು.
ಐದು ಬಿಸಿಲಿದ್ರೆ.
ಹಾ,
ತುಂಬಾ ಡ್ರೈ ಆದ್ರೆ ಇದರಲ್ಲಿ ಸ್ವಲ್ಪ ಎಣ್ಣೆ ಬರೋದು ಕಮ್ಮಿ.
ಕಮ್ಮಿ ಆಗ್ತದಲ್ಲ. ನೋಡಿ, ನಾಲ್ಕರಿಂದ ಐದು ಬಿಸಿಲಿದ್ರೆ ಎಲ್ಲ ಕೊಬ್ಬರಿ ಚೆನ್ನಾಗಿ ಬರ್ತದ ಅಂತ, ಎಣ್ಣೆ ತುಂಬಾ ಚೆನ್ನಾಗಿ ಬರ್ತದೆ.
ಹಾ ಹೌದು. ಇನ್ನೊಂದು ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ನಾವು ಸಾಧಾರಣ ಕೊಬ್ಬರಿನ ಹೀಗೆ ಮಾಡಿದ್ರೆ ಹೀಗೆ ಇಷ್ಟು ಮಾಡುವ ಕಟ್ ಆಗಿದ್ರೆ ಸಾಕು ಸರಿಯಾಗಿ.
ಹಾ, ಸಾಕಲ್ಲ,
ಆ ನಾರಿ ಇಲ್ಲದೆ ಕಟ್ ಆದ್ರೆ ಆಯ್ತು.
ನಾರಿಲ್ಲದೆ ಕಟ್ಟಾದ್ರೆ ಅದು ಒಳ್ಳೆ ಕೊಬ್ಬರಿ ಅಂತ ಲೆಕ್ಕ.
ನೋಡಿ, ತಗೊಳ್ಳಿ.
ಕ್ವಾಲಿಟಿ ಇದೆ, ಚೆನ್ನಾಗಿ ಬರ್ತದೆ ಎಣ್ಣೆ ಅಂತ.
ಹೌದು ಹೌದು
ವಿಶ್ವನಾಥ್ ಸರ್, ಈಗ ಈ ಮಿಷಿನ್ ಅಲ್ಲಿ ಕೆಲವೆಲ್ಲ ಈ ಎಮರ್ಜೆನ್ಸಿ ಸ್ಟಾಪ್ ಅಂತೆಲ್ಲ ನೋಡೋದೆ ನೋಡಿ, ಇಲ್ಲೆಲ್ಲ ಇದೆ, ಮತ್ತೆ ಇಲ್ಲೊಂದು ಇದು ಇದೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹೌದು ಹೌದು. ಈ ಈ ಮೆಷಿನ್ ಅಲ್ಲಿ ಇದು ನಾವು ಮದರ್ಸ್ ಮದರ್ಸ್ ಟೆಕ್ನಾಲಜಿ ಅವರ ಮೆಷಿನ್ ನಾವು ಯೂಸ್ ಮಾಡಿದ್ದೇವೆ.
ಹಾ
ಸೇಫ್ಟಿ ವೈಸ್ ಹೋದ್ರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾ
ಮೂರ್ ಕಡೆ ಎಮರ್ಜೆನ್ಸಿ ಸ್ಟಾಪ್ ಕೊಟ್ಟಿದ್ದಾರೆ.
ಓಕೆ
ಏನ್ ಕೆಲಸ ಕೈ ಹಾಕ್ಬೇಕಾದ್ರೆ ಏನಾದ್ರು ಆದ್ರೆ
ಹ್ಮ್ ಓಕೆ, ಸ್ಟಾಪ್ ಆಯ್ತು ಈಗ.
ಸ್ಟಾಪ್ ಆಯ್ತು.
ಹ್ಮ್ ಹ್ಮ್
ತಿರ್ಗಾ ಇದನ್ನು ಹೀಗೆ ಮಾಡ್ರೆ ಹೀಗೆ ಈ ಕಡೆಯಿಂದ ಇದು ಮಾಡಬಹುದು.
ಹಾ ಹಾ
ಇನ್ನು ಈ ಕಡೆಗೆ ಬಂದ್ರೆ ಎರಡು ಎರಡು ಕಡೆ ಕೊಟ್ಟಿದ್ದಾರೆ.
ಹಾ ಸ್ಟಾಪ್ ಆಯ್ತು ಈಗ.
ಈಗ ಸ್ಟಾಪ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಇಲ್ಲಿ ಎಲ್ಲ ಮಾಡ್ಬೇಕಾದ್ರೆ ಇದಾದ್ರೂ ನಾವು ಕಾಲಲ್ಲೇ ಹೀಗೆ ಟಚ್ ಆಫ್ ಮಾಡ್ಬೋದು.
ಓಕೆ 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 ಇಲ್ಲೊಂದಿದೆ. ಹಾಂ, ಕಾಲಲ್ಲಿ ಟಚ್ ಆದರೂ ಇದಾಯ್ತು ಅಲ್ಲ?
ನೋಡಿ, ಇನ್ನು ನೋಡಿ, ಆಫ್ ಆಯ್ತು.
ಓಕೆ, ಆಫ್ ಆಯಿತು, ಆಫ್ ಆಯಿತು. ಒಳ್ಳೆ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಿದಂಥ ಮಿಷನ್ ಇದು, ಗಾಣದ ಎಣ್ಣೆ ಮಿಷನ್,
ಹಾ, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ತಯಾರಾಗಿರೋ ಮೆಷಿನ್ ಇದು. ಮದರ್ಸ್ ಟೆಕ್ನಾಲಜಿ ಅವರು ಮಾಡಿರುವಂತ ಮೆಷಿನ್ ಇದು, ಬ್ಯಾಂಗ್ಳೂರು.
ಬೆಂಗಳೂರು. ಅವರ ಅಡ್ರೆಸ್ ಎಲ್ಲಿದೆ? ಇದರಲ್ಲಿ ಇದೆಯಾ? ಮಿಷನ್ ಅಲ್ಲಿ ಇದೆಯಾ?
ಇದೆ ಅಡ್ರೆಸ್ ಇಲ್ಲಿ ಕಡೆ ಅವರದ್ದು ಇದಿದೆ.
ಇಲ್ಲಿ ತಯಾರಾದಂಥ ಎಣ್ಣೆ ಮುಂದಿನ ಸ್ಟೆಪ್ಪಲ್ಲಿ ಏನು ಮಾಡ್ತಾರೆ ಅಂತ ನೋಡೋಣ. ಅಲ್ಲಿ ಎಣ್ಣೆ ಈಗ ಇಲ್ಲಿ ಇವರು ಸ್ಟೋರ್ ಮಾಡಿದ್ದಾರೆ.
ಆ ಎಣ್ಣೆ ನಮ್ಮ ಸ್ಟೋರ್ ಮಾಡಿಡೋ ಜಾಗ.
ಹಾ, ಸ್ಟೋರ್. ಹಾ, ಇಲ್ಲಿ ಮಾಡ್ತಾ ಇದ್ದೀರಿ ಸ್ಟೋರ್ ಅಲ್ಲ? ಓಕೆ, ಇದೆಲ್ಲ ಸ್ಟೀಲ್ ಕ್ಯಾನ್ಗಳಲ್ಲಿ ಸ್ಟೋರ್ ಮಾಡಿದ್ದೀರಿ.
ಹೌದು, ಸ್ಟೀಲ್ ಫುಡ್ ಗ್ರೇಡ್ ಸ್ಟೀಲ್ ಕ್ಯಾನ್ಗಳಲ್ಲಿ ನಾವು ಮಾಡಿಸಿರೋದು.
ಹ್ಮ್
ಟ್ಯಾಪ್ ಹಾಕ್ಬಿಟ್ಟು ಎಲ್ಲ ಐವತ್ತು ಲೀಟರ್ can ಅನ್ನ ಯೂಸ್ ಮಾಡಿದ್ವಿ.
ಐವತ್ತು ಲೀಟ್ರು.
ಅಂದ್ರೆ ತುಂಬಾ ದೊಡ್ಡ ಕ್ಯಾನ್ ಆದ್ರೆ ಅದನ್ನು ಪ್ರತಿ ಸಲ ಕ್ಲೀನ್ ಮಾಡದೆ.
ಹ್ಮ್ ಹ್ಮ್ ಓಕೆ, ಇದು ಸ್ಟೋರ್ ಆಗಿರೋ ಎಣ್ಣೆ ಈಗ.
ಹೌದು,
ಹಾ, ಅದೇ ನೀವೀಗ ಹೇಳಿದ್ರಲ್ಲ, ತುಂಬಾ ದೊಡ್ಡ ಕ್ಯಾನಲ್ಲಿ ಅಂದ್ರೆ ಸಮಸ್ಯೆ ಏನು ಅಂತ.
ದೊಡ್ಡ ಕ್ಯಾನ್ ಅಲ್ಲಿ ಅಂದ್ರೆ ನಾವು ಇದನ್ನು ಒಂದ್ಸಲ ಒಂದು ಖಾಲಿ ಆದ ಕೂಡಲೇ ಪ್ರತಿ ಸಲಿನೂ ಇದನ್ನು ನಾವು can clean ಮಾಡಿಬಿಟ್ಟು ಇನ್ನೊಂದ್ಸಲ ತುಂಬಿಸೋದು.
ಹ್ಮ್ ಅನ್ಸೋದು.
ನಾವು ತೆಗೆದ ಎಣ್ಣೆಯನ್ನ ತಂದ್ಬಿಟ್ಟು ಹೀಗೆ ಇಲ್ಲಿ ಇಟ್ಬಿಟ್ಟು ಒಂದು ವಾರ ಆದ್ಮೇಲೆ ಸೆಗ್ಮೆಂಟೇಶನ್ ಆದ್ಮೇಲೆ ಇದಕ್ಕೆ ಹಾಕ್ತೇವೆ ಈ ಡ್ರಮ್ಮಿಗೆ.
ಹಾ, ಅದು ಹಾಕುವ ಕಾರಣ, ಒಂದು ವಾರ ಆದ ನಂತರ ಹಾಕುವ ಕಾರಣ?
ಅಂದ್ರೆ ಅದರಲ್ಲಿ ಮಡ್ಡಿ ಇರ್ತದಲ್ಲ, ಮಡ್ಡಿ ಇರುವುದೆಲ್ಲ ಒಮ್ಮೆ ಕೆಳಗಡೆ ಸೆಟ್ಲ್ ಆದ ನಂತರ ಇದಕ್ಕೆ ಹಾಕ್ತೇವೆ.
ಹಾ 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 ಒಂದು ವಾರ ಬೇಕದು ಫುಲ್ ಸೆಟ್ಲ್ ಆಗಿ ಕೂತ್ಕೊಳ್ಳಿಕ್ಕೆ.
ಹೌದು ಹೌದು.
ಮತ್ತೆ ಈ ಟ್ಯಾಪ್ ಎಲ್ಲ ಯಾಕಿರುವಂಥದ್ದು ಈಗ ಈ ಶಿಲೀದ್ರಲ್ಲಿ ಟ್ಯಾಪ್ ಕೊಟ್ಟಿದ್ದೀರಿ ಅಂದ್ರೆ ನೋಡಿ, ಇದಕ್ಕಿನ್ನೊಂದು ನಾಲ್ಕು ಇಂಚು ಅಷ್ಟು ಗ್ಯಾಪ್ ಇಟ್ಟೆ ಟ್ಯಾಪ್ ಇದೆ,
ಅಂದ್ರೆ ಇದು ತಿರ್ಗಾ ಹಾಕೋ ಇನ್ನೇ ಏನಾದ್ರು ಸ್ವಲ್ಪ ಮಡ್ಡಿ ಏನಾದ್ರು ಇದ್ರು ಅದು ಇಲ್ಲಿ ಕೆಳಗಡೆ ಸೆಟ್ಲ್ ಆಗ್ತದೆ ಅಂತ ಹೇಳಿ.
ಸೆಟ್ಲ್ ಆಗ್ತದೆ ಅಲ್ಲ?
ಆ ಆ ತರ ಫಿಲ್ಟರ್ ಆದ ಎಣ್ಣೆನ ಆಮೇಲೆ ಈ ತರ ಬಾಟ್ಲಿಗೆ ನಾವು ತುಂಬಿಸ್ತೇವೆ ಟ್ಯಾಪಿಂದ.
ಹಾ ಹಾ ಮತ್ತೆ ಇದರಲ್ಲಿ ಹಾಳು ಕೊಬ್ಬರಿ ಎಲ್ಲ ಇರ್ತದಲ್ಲ, ಅದನ್ನೇ ಹೇಗೆ ನೀವು ಇದು ಮಾಡ್ತೀರಾ?
ಅದನ್ನು ನಾವು ನೋಡಿ ಈ ತರ ಸೆಕೆಂಡ್ ಕೊಬ್ಬರಿನ ನಾವು ತೂಗ್ಬಿಟ್ಟು ಇಲ್ಲಿ ಹೊರಗಡೆ ಇಡ್ತೀವಿ, ಇಲ್ಲಿಂದ ನಾವು ಸೇಲ್ ಮಾಡ್ತೇವೆ.
ಹ್ಮ್. ಓಕೆ, ಇದೆಲ್ಲ ಸೆಕೆಂಡ್ ಕೊಬ್ಬರಿ ಈ ಹಾಳಾಗಿರುವಂಥದ್ದೆಲ್ಲ
ಇದರದ ಹೌದು, ಇದನ್ನು ಎಣ್ಣೆಗೆ ಒಳಗಡೆ ತಕೊಂಡೋಗಿ ಯೂಸ್ ಮಾಡುವುದಿಲ್ಲ ನಾವು.
ಇಲ್ಲ.
ಇಲ್ಲ.
ಹ್ಮ್ ಹ್ಮ್. ಅಂದ್ರೆ ಈ ಹಾಳು ಕೊಬ್ಬರಿಯನ್ನು ತಗೊಂಡದ್ದನ್ನು ನೀವು ಸೇಲ್ ಮಾಡುವಂಥದ್ದು, ಅವರು ಅದನ್ನು ಏನಕ್ಕೆ ಯೂಸ್ ಮಾಡ್ತಾರೆ?
ಹ ಹೌದು, ಅದು ಮಾರ್ಕೆಟ್ಗೆ ಹೋಗ್ತದೆ. ನಾವಂದ್ರೆ ಇಲ್ಲಿ ಇದರ ಈ ಅಮೌಂಟ್ ಇಂದ ಫಸ್ಟ್ ಎಣ್ಣೆ ಕೊಡ್ತೇವೆ.
ಫಸ್ಟ್ ಎಣ್ಣೆ ಈ ಇದರ ಅಮೌಂಟಿಗೆ ಫಸ್ಟ್ ಎಣ್ಣೆ ಕೊಡ್ತೀರಿ ನೀವು.
ಹೌದು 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 ಹೌದು.
ಈಗ ಕೊಬ್ಬರಿ ತಂದಿರ್ತಾರಲ್ಲ, ಈಗ ಒಂದು ಕೆ ಜಿಯಲ್ಲಿ ಎಷ್ಟು ನಿಮಗೆ ಎಣ್ಣೆ ಸಿಗ್ತದೆ, ಎಷ್ಟು ಲೀಟರ್ ಎಣ್ಣೆ ಸಿಗ್ತದೆ?
ಅಂದ್ರೆ ಅದು ಪ್ರತಿ ಕೊಬ್ಬರಿಲಿ ಇಷ್ಟೇ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್.
ಅಂದ್ರೆ ಕೊಬ್ಬರಿಯ ಗುಣಮಟ್ಟದ ಮೇಲೆ ಹೋಗ್ತದೆ ಅದು. ಸಾಧಾರಣ ಒಂದು ಐವತ್ತೈದರಿಂದ ಐವತ್ತೆಂಟು ಪರ್ಸೆಂಟ್ ವರೆಗೆ ಎಣ್ಣೆ ಬರ್ತದೆ.
ಅಂದ್ರೆ ಒಂದು ಕೆ ಜಿಯಲ್ಲಿ ಒಂದು ಐನೂರೈವತ್ತು ಗ್ರಾಮ್ಸ್ ಅಷ್ಟು ಬರ್ತದೆ, ಐನೂರ ಐವತ್ತರಿಂದ ಐನೂರ ಎಂಬತ್ತರವರೆಗೆ.
ಐನೂರ ಐವತ್ತಿಂದ ಐನೂರ ಎಂಬತ್ತರವರೆಗೆ. ಹೌದು ಹೌದು ಹೌದು.
ನನ್ನ ಹೆಸರು ಗಂಗಾಧರ್ ಪ್ರಸಾದ್ ಅಂತ, ಹಾಸನಡ್ಕ ಕಲ್ಮಡ್ಕದವನು. ನಾನು ನಮ್ಮಲ್ಲಿ ಅಡಿಗೆಗೆ ತೆಂಗಿನ ಎಣ್ಣೆಯನ್ನು ಉಪಯೋಗ ಮಾಡೋದು. ನಾನು ಮೊದಲು ಬೇರೆ ಕಡೆಯಿಂದ ತಗೊಂಡ ತೆಂಗಿನ ಎಣ್ಣೆ ನನಗೆ ಅಷ್ಟಾಗಿ ಗೊತ್ತೇ ಇರಲಿಲ್ಲ. ನಮ್ಮ ನಾನು ನನ್ನ ಮಗನ ಮನೆಗೆ ಬೆಂಗಳೂರಿಗೆ ಆ ತೆಂಗಿನ ಎಣ್ಣೆಯನ್ನು ಒಂದೆರಡು ಲೀಟ್ರು ಕಳಿಸಿದೆ. ಅಲ್ಲಿನ ವೆದರಿಗೆ ಅದು ಆವಾಗ ಈಗ ಚಳಿ ಸಮಯದಲ್ಲಿ ಅದು ಗಟ್ಟಿ ಆಗಬೇಕಿತ್ತು, ಗಟ್ಟಿ ಆಗಲಿಲ್ಲ, ಹಾಗೆ ಇತ್ತು. ಆವಾಗ ನನಗೆ ಇದೇನು ಸಸ್ಪೆಕ್ಟೆಡ್ ಇದೇನು ಅಂತ ಆಯಿತು. ಆಮೇಲೆ ನಾನು ಇಲ್ಲಿಂದ ತೆಂಗಿನ ಎಣ್ಣೆ ತಗೊಂಡೋಗಿ ಸ್ಟಾರ್ಟ್ ಮಾಡಿದೆ. ಈ ಎಣ್ಣೆ ಪರ್ಫೆಕ್ಟಾಗಿ ಅಲ್ಲಿ ಕಳಿಸಿದಾಗಲೂ ಇದಾಯಿತು, ಮತ್ತು ಇದರ ಫ್ಲೇವರು ಮತ್ತು ರುಚಿ ನಮಗೆ ಇಷ್ಟ ಆಯಿತು. ಅಂದಿನಿಂದ ನಾನು ಇದನ್ನೇ ಉಪಯೋಗ ಮಾಡ್ತಾ ಇದ್ದೇನೆ. ನಿಜವಾಗಿ ನಾವು ತಿನ್ನುವ ಪದಾರ್ಥ ಇದರಲ್ಲಿ ಕಲಬೆರಕೆ ಇಲ್ಲದೇ ಇರುವಂಥ ಶುದ್ಧವಾದ ಐಟಮ್ಗಳನ್ನು ತಿನ್ನುವುದೇ ಒಳ್ಳೆಯದು. ಹಾಗಾಗಿ ಗಾಣದ ಎಣ್ಣೆ ಇದು ಕೊಬ್ಬರಿ ಎಣ್ಣೆ ಶುದ್ಧವಾಗಿದೆ, ಎಲ್ಲರೂ ಉಪಯೋಗ ಮಾಡಬಹುದು ಅಂತ ನನ್ನ ಅಭಿಪ್ರಾಯ.
ನಾನು ಪ್ರಶಾಂತ್ ಚೊಕ್ಕಾಡಿ, ವಿಟ್ಲ ಜೂನಿಯರ್ ಕಾಲೇಜಿನ ಲೆಕ್ಚರರ್. ಕೆದ್ಲ ವಿಶ್ವಣ್ಣ ಸ್ಟ್ಯಾಂಡರ್ಡ್ ಈ ಆಯಿಲ್ ಮಿಲ್ ಆ ಹೆಸರಿಗೆ ತಕ್ಕಂತೆ ಸ್ಟ್ಯಾಂಡರ್ಡ್ ಆಗಿದೆ.
ಬಹಳ ಒಳ್ಳೆಯ ರೀತಿಯಲ್ಲಿ ಯಾವುದೇ ರೀತಿಯ ಹೀಟ್ ಆಗದ ಹಾಗೆ ಮರದ ವಸ್ತುವನ್ನೇ ಬಳಸಿ ಆಯಿಲನ್ನು ತೆಗೆದು ಬಹಳ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಸಮಯದಿಂದ, ಅಂದರೆ ಸ್ಟಾರ್ಟ್ ಆದ ಒಂದೂವರೆ ಎರಡು ತಿಂಗಳ ನಂತರದಿಂದ ನಾನು ಇಲ್ಲಿಗೆ ಬ ಕೊಂಡೋಗ್ತಾ ಇದ್ದೇನೆ. ಬಹಳ ಖುಷಿ ಆಗ್ತದೆ. ಯಾವುದೇ ಅಡಿಷನಲ್ ಕೆಮಿಕಲ್ಸ್ ಅನ್ನು ಹಾಕದೆ ನೀಟಾಗಿ ನಮಗೆ ಕೊಡ್ತಾ ಇದ್ದಾರೆ. ಅಷ್ಟೇ ಒಳ್ಳೆಯ ಆತಿಥ್ಯವನ್ನು ಕೊಡ್ತಾರೆ. ಬಂದಾಗ ಅಷ್ಟು ಒಳ್ಳೆಯ ರೀತಿಯಲ್ಲಿ ಮಾತನಾಡಿಸ್ತಾ, ನಗೆಮುಖದಲ್ಲಿ ಮಾತಾಡಿಸ್ತಾ ಒಳ್ಳೆಯ ಆತಿಥ್ಯವನ್ನು ಕೊಡ್ತಾರೆ. ಹಾಗಾಗಿ ಮತ್ತೆ ಬಂದು ಇಲ್ಲೇ ಕೊಂಡೋಗುವ ಅನ್ನುವಷ್ಟು ಖುಷಿ ಆಗ್ತದೆ. ಧನ್ಯವಾದಗಳು.
ಸರ್, ತುಂಬಾ ಮಾಹಿತಿ ಕೊಟ್ಟಿದ್ದೀರಾ ನಿಮ್ಮ ಎಣ್ಣೆ ಮಿಲ್ ಬಗ್ಗೆ. ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ಬೋದಾ?
Eight double six zero eight five six nine two six.
ಹಾಂ Eight double six zero eight five six nine two six.
Eight five six nine two six.
ಎಣ್ಣೆ ಬೇಕಿದ್ರೆ ಇವರನ್ನು ಸಂಪರ್ಕ ಮಾಡಿ, ನಂಬರಿಗೆ ಕಾಲ್ ಮಾಡಿ. ಆ, ಎಲ್ಲ ಪರಿಶುದ್ಧವಾದ ಎಣ್ಣೆ ನಿಮಗೆ ತೆಗೆದುಕೊಡ್ತಾರೆ. ಬರೀ ತೆಂಗಿನ ಎಣ್ಣೆ ಅಲ್ಲದೆ ಮತ್ತೆ ಎಳ್ಳೆಣ್ಣೆ, ಕಡಲೆ ಎಣ್ಣೆ ಇದನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ.
ಎಳ್ಳೆಣ್ಣೆ, ಕಡಲೆಣ್ಣೆ.